ನಮಸ್ಕಾರ ವೀಕ್ಷಕರೇ, ನಿರ್ದೇಶಕ ಬ್ರಹ್ಮ ಎಸ್ ಆರ್ ಪುಟ್ಟಣ್ಣ ಕಣಗಾಲ್ ಅವರನ್ನು ಕುರಿತ ಸಂಚಿಕೆ ಮುಂದುವರಿತಾ ಇದೆ. ಈಗಾಗಲೇ ಎರಡು ಸಂಚಿಕೆಗಳನ್ನು ನೀವು ನೋಡಿದ್ದೀರಿ. ಅಲ್ಲಿ ಅನೇಕರು ಒಂದಿಷ್ಟು ಸಂದೇಶಗಳನ್ನು ಕೂಡ ಹಾಕಿದ್ದೀರಿ. ಕೆಲವರು ಕನ್ನಡ ಚಿತ್ರರಂಗದಲ್ಲಿ ನಿರ್ದೇಶಕರಾಗುವ ಮುನ್ನ ಪುಟ್ಟಣ್ಣ ಕಣಗಾಲ್ ಅವರು ನಿರ್ದೇಶನ ಮಾಡಿದಂತಹ ಬೇರೆ ಭಾಷೆಯ ಚಿತ್ರಗಳು ಯಶಸ್ವಿ ಆಗಿದೆಯಾ ಅಂತ ಕೇಳಿದ್ದಾರೆ. ಅದಕ್ಕೆ ಕೂಡ ನಾವು ಉತ್ತರವನ್ನು ಕೊಟ್ಟಿದ್ದೀವಿ. ಪುಟ್ಟಣ್ಣನವರ ಮೇಕಿಂಗ್ ಶೈಲಿ ಜೊತೆಗೆ ಅವರು ನಿರ್ದೇಶಿಸಿದ ಮೊದಲ ಚಿತ್ರ ಸ್ಕೂಲ್ ಮಾಸ್ಟರ್, ಅದು ಅವರ ಗುರುಗಳಾದ ಪಂತುಲು ಅವರು ಕನ್ನಡದಲ್ಲಿ ಆಗಲೇ ನಿರ್ದೇಶನ ಮಾಡಿದ್ದಂಥ ಒಂದು ಚಿತ್ರ. ಜೊತೆಗೆ ತಮ್ಮ ಶಿಷ್ಯನಿಗೋಸ್ಕರ ಬಿ ಆರ್ ಪಂತುಲು ಅವರೇ ಅದನ್ನು ನಿರ್ಮಾಣ ಮಾಡ್ತಾರೆ. ಪಂತುಲು ಅವರು ಒಬ್ಬ ಪಕ್ಕಾ ವ್ಯಾಪಾರಿ ಮನೋಭಾವದ ಚಿತ್ರೋದ್ಯಮಿ. ಯಾಕೆಂದರೆ ಅವರು ಯಾವುದನ್ನು ಸಣ್ಣ ರೀತಿಯಲ್ಲಿ ಮಾಡ್ತಾ ಇರಲಿಲ್ಲ. ನೋಡಿ, ದಕ್ಷಿಣ ಭಾರತೀಯ ಭಾಷೆಗಳಲ್ಲದೆ ಹಿಂದಿಯಲ್ಲಿ ಕೂಡ ಅವರು ಚಿತ್ರಗಳನ್ನು ನಿರ್ಮಾಣ ಹಾಗೂ ನಿರ್ದೇಶನವನ್ನು ಮಾಡಿದ್ದಾರೆ. ಶಮ್ಮಿ ಕಪೂರ್ ಅವರನ್ನು ಇಟ್ಕೊಂಡು ದಿಲ್ ತೇರಾ ದಿವಾನ ಎನ್ನುವ ಒಂದು ಚಿತ್ರವನ್ನು ಕೂಡ ನಿರ್ದೇಶನ ಮಾಡಿದ್ದಾರೆ. ಅದನ್ನೇ ಮುಂದೆ ಕನ್ನಡಕ್ಕೆ ಅಳಿಯ ಗೆಳೆಯ ಎನ್ನುವ ಹೆಸರಿನಲ್ಲಿ ರೀಮೇಕ್ ಮಾಡ್ತಾರೆ. ಹಾಗಾಗಿ ಅವ್ರು ಯಾವುದನ್ನು ಲೆಕ್ಕಾಚಾರ ಇಲ್ಲದೆ ಮಾಡುವಂಥವರಲ್ಲ. ಹಾಗಾಗಿ ಆ ಚಿತ್ರಗಳೆಲ್ಲ ಯಶಸ್ವಿ ಆಗಿದೆ ಅನ್ನುವ ಒಂದು ಮಾಹಿತಿಯನ್ನು ನಾವು ಇಟ್ಕೋಬೋದು. ಇನ್ನು ಬೆಳ್ಳಿ ಮೋಡ ಚಿತ್ರದ ಕುರಿತ ಸಂಚಿಕೆಯಲ್ಲಿ ಒಬ್ಬರು, ನೀವು ಕತೆ ಹೇಳ್ತಾ ಟೈಮ್ ವೇಸ್ಟ್ ಮಾಡಬೇಡಿ ಸರ್, ಆ ಸಿನಿಮಾದ ಬಗ್ಗೆ ವಿಶ್ಲೇಷಣೆಯನ್ನು ಮಾಡಿ ಅಂತ. ನೋಡಿ, ಒಂದು ಪತ್ರಿಕೆಯಲ್ಲಿ ವಿಮರ್ಶೆ ಬರೀಬೇಕಾದರೂ ಕೂಡ ಆ ಚಿತ್ರದ ಕಥೆಯ ಒಂದು ಭಾಗವನ್ನಂತೂ ಅವ್ರು ಹೇಳಲೇಬೇಕು. ಹಾಗೆ ಹೇಳಿದಾಗಲೇ ನಿರ್ದೇಶಕ ಅಲ್ಲಿ ಏನು ಹೊಸತನವನ್ನು ತೋರಿಸಿದ್ದಾನೆ, ಏನು ವೈಶಿಷ್ಟ್ಯವನ್ನು ಮೆರೆದಿದ್ದಾನೆ ಅದನ್ನು ಹೇಳೋದಕ್ಕೆ ಸಾಧ್ಯ. ಕಥೆಯನ್ನು ಸ್ಥೂಲವಾಗಿ ಹೇಳದೆ ಆ ಚಿತ್ರವನ್ನು ವಿಮರ್ಶೆ ಮಾಡೋದು ಸರಿಯಲ್ಲ. ಅದಕ್ಕಾಗಿ ನಾನು ಒಂದು ಐದು ನಿಮಿಷದಲ್ಲಿ ಆ ಕಥೆಯನ್ನು ಹೇಳಿ ಆಮೇಲೆ ಆ ಕಥೆಗೆ ಅವರು ಯಾವ ರೀತಿಯ ಟ್ರೀಟ್ಮೆಂಟನ್ನು ಕೊಟ್ಟಿದ್ದಾರೆ ಅಂತ ಹೇಳಿದ್ದೀನಿ ಹೊರತು ಕಥೆಯನ್ನೇ ದೊಡ್ಡದಾಗಿ ಮಾಡಿಕೊಂಡು ಹೋಗಿಲ್ಲ. ಇನ್ನು ಹಾಡು ಹಾಡಬೇಡಿ ಸರ್ ಅಂತ ಒಬ್ಬ ವೀಕ್ಷಕರು ಹೇಳಿದ್ದಾರೆ. ನಾನು ಹಾಡು ಹಾಡೋದಿಲ್ಲ, ಯಾಕೆಂದರೆ ಹಾಡು ಹಾಡೋದು ನನ್ನ ಗೀಳಲ್ಲ. ಆದರೆ ಒಂದು ಚಿತ್ರದ ಬಗ್ಗೆ ನಾವು ಹೇಳುವಾಗ, ಆ ಚಿತ್ರದಲ್ಲಿರುವಂಥ ಹಾಡುಗಳ ಬಗ್ಗೆ ಹೇಳುವಾಗ ಆ ಹಾಡಿನ ಸಾಲನ್ನು ಪಾಠದ ರೀತಿಯಲ್ಲಿ ಓದೋದಕ್ಕಿಂತ ಅದು ಯಾವ ಶೈಲಿಯಲ್ಲಿದೆಯೋ ಆ ಶೈಲಿಯಲ್ಲಿ ಒಂದು ಸಾಲನ್ನು ಹೇಳಿದ್ರೆ ಕೇಳುಗರಿಗೆ ಅರ್ಥ ಆಗುತ್ತೆ, ಇದು ಇಂಥ ಹಾಡು ಅಂತ ಥಟ್ಟಂತ ನೆನಪಿಗೆ ಬರುತ್ತೆ. ಅದನ್ನು ಮತ್ತೆ ಕೇಳಬೇಕು ಅಂತ ಅನ್ನಿಸಿದವರು ಕೇಳ್ತಾರೆ. ಜೊತೆಗೆ ಆ ಹಾಡಿನ ಒಂದಿಷ್ಟು ನೆನಪುಗಳು ನಮ್ಮ ಮನಸ್ಸಿನಲ್ಲಿ ಮೂಡಿ ಬರುತ್ತೆ. ಅದಕ್ಕೋಸ್ಕರ ಒಂದು ಸಾಲನ್ನು ಮಾತ್ರ ನಾನು ಹಾಡ್ತೀನಿ ಹೊರತು ಹಾಡನ್ನು ಹೇಳುವಂಥ ಒಂದು ಚಟ ಏನೂ ನನಗಿಲ್ಲ. ಈಗ ಪುಟ್ಟಣ್ಣ ಕಣಗಾಲವರ ನಿರ್ದೇಶನದ ಎರಡನೇ ಕನ್ನಡ ಚಿತ್ರ ಮಲ್ಲಮ್ಮನ ಪವಾಡ, ಅದರ ವಿಶ್ಲೇಷಣೆಗೆ ತೊಡಗುವ ಮುನ್ನ ನಿಮ್ಮಲ್ಲಿ ನಮ್ಮದೊಂದು ಭಿನ್ನಹ.
ದಯವಿಟ್ಟು ನಮ್ಮ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ನಮ್ಮ ಸಂಚಿಕೆಗಳನ್ನು ಪೂರ್ಣವಾಗಿ ನೋಡಿ, ನೋಡಿದ ಮೇಲೆ ನಿಮ್ಮ ಕಮೆಂಟನ್ನು ಹಾಕಿ. ನಿಮ್ಮ ಕಮೆಂಟ್ಗಳ ಆಧಾರದ ಮೇಲೆಯೇ ನಾವು ನಮ್ಮ ಮುಂದಿನ ಕಾರ್ಯಕ್ರಮಗಳನ್ನು ರೂಪಿಸಿಕೊಳ್ಳೋದಕ್ಕೆ ಅವಕಾಶ ಆಗುತ್ತೆ. ಜೊತೆಗೆ ಬೆಲ್ ಐಕಾನನ್ನು ಒತ್ತುವ ಮೂಲಕ ನಮ್ಮ ಎಲ್ಲ ಸಂಚಿಕೆಗಳು ನಿಮ್ಮನ್ನು ತಲುಪುವ ಹಾಗೆ ನೋಡಿಕೊಳ್ಳಿ. ಜೊತೆಗೆ ಇಂಥದ್ದೊಂದು ವಾಹಿನಿ ಇದೆ, ಇಲ್ಲಿ ಇಂಥ ಸುಂದರವಾದ ಕಾರ್ಯಕ್ರಮಗಳು ಮೂಡಿ ಬರ್ತಾ ಇದೆ ಅಂತ ನಿಮ್ಮ ಇಷ್ಟ ಮಿತ್ರರಿಗೆ ಇದನ್ನು ಪರಿಚಯಿಸಿ ಅಂತ ಹೇಳಿ ಮಲ್ಲಮ್ಮನ ಪವಾಡ ಚಿತ್ರದ ವಿಶ್ಲೇಷಣೆಗೆ ಬರ್ತಾ ಇದ್ದೀನಿ. ನೋಡಿ, ಹಿಂದೆ ಕೂಡ ನಾವು ಯಾವುದೋ ಒಂದು ಸಂಚಿಕೆಯಲ್ಲಿ ಈ ಚಿತ್ರದ ಬಗ್ಗೆ ಪ್ರಸ್ತಾಪ ಮಾಡಿದಾಗ ಕಮೆಂಟ್ ಬಾಕ್ಸ್ನಲ್ಲಿ ಯಾರೋ ಹಾಕಿದ್ರು, ಇದು ತಮಿಳಿನ ಅಥವಾ ತೆಲುಗಿನ ಯಾವುದೋ ಒಂದು ಚಿತ್ರದ ರೀಮೇಕ್ ಅಂತ. ಖಂಡಿತವಾಗಿಯೂ ಅಲ್ಲ. ಇದು ಕನ್ನಡದ ಒಬ್ಬ ಕಾದಂಬರಿಕಾರರು ಬಿ ಪುಟ್ಟಸ್ವಾಮಯ್ಯನವರು ಬರೆದಂಥ ಅರ್ಧಾಂಗಿ ಎನ್ನುವ ಒಂದು ಕಾದಂಬರಿಯನ್ನು ಆಧರಿಸಿ ಪುಟ್ಟಣ್ಣ ಕಣಗಾಲ್ ಅವರು ತೆರೆಗೆ ತಂದಂಥ ಒಂದು ಚಿತ್ರ. ನೋಡಿ, ಇದಕ್ಕೂ ಮುನ್ನ ಒಂದು ಬಂಗಾಳಿ ಕಥೆಯನ್ನು ಆಧರಿಸಿ ಹಿಂದಿಯಲ್ಲಿ ಸ್ವಯಂ ಸಿದ್ಧ ಎನ್ನುವ ಒಂದು ಚಿತ್ರ ತೆರೆಗೆ ಬಂದಿತ್ತು. ಅದು ಕೂಡ ಇಂಥದ್ದೇ ಕತೆ. ತೆಲುಗು ಹಾಗೂ ತಮಿಳಿನಲ್ಲಿ ಕೂಡ ಇಂಥ ಕಥೆಯನ್ನು ಹೊಂದಿದ್ದಂಥ ಚಿತ್ರಗಳು ಬಂದಿದ್ವು. ಹಾಗಾಗಿ ವೀಕ್ಷಕರಲ್ಲಿ ಒಂದು ಗೊಂದಲ ಇರುತ್ತೆ, ಅದೇ ಚಿತ್ರದ ರೀಮೇಕ್ ಇದು ಅಂತ. ಖಂಡಿತವಾಗಿಯೂ ಇದು ರೀಮೇಕ್ ಅಲ್ಲ. ಯಾಕೆ ಈ ರೀತಿಯ ಒಂದು ಗೊಂದಲ ವೀಕ್ಷಕರಲ್ಲಿ ಬರುತ್ತೆ ಅನ್ನೋದಕ್ಕೆ ಈ ಚಿತ್ರದ ಕಥೆಯನ್ನು ಸ್ಥೂಲವಾಗಿ ಹೇಳಲೇಬೇಕಾಗುತ್ತೆ. ಶ್ರೀಮಂತ ಜಮೀನ್ದಾರ ಗಂಡ ಹೆಂಡತಿ, ಆ ಜಮೀನ್ದಾರರಿಗೆ ಆಕೆ ಎರಡನೇ ಹೆಂಡತಿ, ಮೊದಲನೇ ಹೆಂಡತಿಗೆ ಒಬ್ಬ ಮಗ ಇರ್ತಾನೆ. ಆತ ಒಂದು ರೀತಿಯಲ್ಲಿ ಮುಗ್ಧ, ಜೊತೆಗೆ ಸ್ವಲ್ಪ ಪೆದ್ದ ಅಂತ ಹೇಳ್ಬೋದು. ಎರಡನೇ ಹೆಂಡತಿಗೆ ಹುಟ್ಟಿರುವಂಥ ಮಗ ದುಷ್ಟ. ಎರಡನೇ ಹೆಂಡತಿಗೆ ಸಾಮಾನ್ಯವಾಗಿ ತನ್ನ ಮಲಮಗನ ಮೇಲೆ ಪ್ರೀತಿ ಇರಲ್ಲ. ಆಕೆನೇ ಅಫೀಮನ್ನು ಹಾಕಿ ನಿಧಾನವಾಗಿ ಆತನ ಬುದ್ಧಿ ಒಂದು ರೀತಿಯಲ್ಲಿ ಮಂದ ಬುದ್ಧಿ ಆಗುವುದಕ್ಕೆ ಕಾರಣಳಾಗಿರ್ತಾಳೆ. ಆದರೆ ಈ ಇಬ್ಬರು ಹೆಂಡಿರನ್ನು ಕಟ್ಕೊಂಡು, ಎರಡು ಮಕ್ಕಳನ್ನು ಕಟ್ಕೊಂಡು, ಮೊದಲನೇ ಹೆಂಡತಿಯನ್ನು ಕಳ್ಕೊಂಡು ಜಮೀನ್ದಾರರು ತುಂಬ ಜೀವನದಲ್ಲಿ ಕಷ್ಟವನ್ನು ಅನುಭವಿಸ್ತಾ ಇರ್ತಾರೆ. ಅಂದರೆ ಮಾನಸಿಕವಾಗಿ ಕಷ್ಟವನ್ನು ಅನುಭವಿಸ್ತಾ ಇರ್ತಾರೆ. ಮನೆಯನ್ನು ಒಂದು ತಹಬಂದಿಗೆ ತರೋದಕ್ಕೆ ಸಾಧ್ಯವಾಗಿರೋದಿಲ್ಲ. ಅದೇ ಸಂದರ್ಭದಲ್ಲಿ ದುಷ್ಟನಾದಂಥ ಎರಡನೇ ಹೆಂಡತಿಯ ಮಗ ಊರಿನಲ್ಲಿ ತನ್ನ ದೌರ್ಜನ್ಯದಿಂದಾಗಿ ಹೆಸರಾಗಿರ್ತಾನೆ. ಒಂದು ಸಂದರ್ಭದಲ್ಲಿ ಆ ಊರಿನ ಒಬ್ಬ ಹೆಣ್ಣು ಮಗಳು ಆತನನ್ನು ದಿಟ್ಟತನದಿಂದ ಧಿಕ್ಕರಿಸಿದಾಗ ಊರಿನ ಜನರೆಲ್ಲರಿಗೂ ಆಕೆಯ ಮೇಲೆ ಒಂದು ರೀತಿಯ ಗೌರವ ಬರುತ್ತೆ, ಜೊತೆಗೆ ಧೈರ್ಯ ಕೂಡ ಬರುತ್ತೆ. ಹೀಗೆ ತನ್ನ ಮಗನನ್ನು ಯಾವುದೋ ಒಬ್ಬ ಹೆಣ್ಣು ಧಿಕ್ಕರಿಸಿದ್ಲು, ದಿಟ್ಟತನದಿಂದ ಎದುರಿಸಿದ್ಲು ಅಂತ ಗೊತ್ತಾದಾಗ ಜಮೀನ್ದಾರರು ಆಕೆಯ ಮನೆಗೆ ಕೋಪಾವಿಷ್ಟರಾಗಿ ಹೋಗ್ತಾರೆ. ಆದರೆ ಅಲ್ಲಿ ಹೋದ ಮೇಲೆ ಆಕೆಯ ಸ್ವಭಾವವನ್ನು ನೋಡಿ ಅವರಿಗೆ ಮನಃ ಪರಿವರ್ತನೆ ಆಗುತ್ತೆ. ತಮ್ಮ ಮಗನಿಗೆ ಆಕೆಯನ್ನು ಹೆಂಡತಿಯಾಗಿ ತಂದುಕೊಂಡ್ರೆ ತನ್ನ ಮನೆ ಕೂಡ ಉಳಿಯುತ್ತೆ ಅನ್ನುವಂಥ ಒಂದು ಆಲೋಚನೆ ಬಂದು ಆ ತಂದೆ ತಾಯಿಯರಲ್ಲಿ ಕೇಳಿಕೊಂಡಾಗ ಅವರು ಕೂಡ ತಮ್ಮ ಮಗಳನ್ನು ಆ ಮನೆಗೆ ಕೊಡೋಕ್ಕೆ ಒಪ್ಕೋತಾರೆ. ಹಾಗೆ ಸಂಪತ್ ಹಾಗೂ ಆದವಾನಿ ಲಕ್ಷ್ಮೀದೇವಿ ದಂಪತಿಗಳ ಮನೆಗೆ ಅವರ ಮಗನಾದ Rajkumar ಅವರ ಹೆಂಡತಿಯಾಗಿ ಬರುವವರೇ ಬಿ ಸರೋಜಾದೇವಿಯವರು. ಹೀಗೆ ಶ್ರೀಮಂತರ ಮನೆಗೆ ಬಂದು ಸೇರಿದ ಮೇಲೆ ಅಲ್ಲಿ ತನ್ನ ಗಂಡನ ಪೆದ್ದುತನ, ಜೊತೆಗೆ ಆತನ ಮುಗ್ಧ ಸ್ವಭಾವ, ತನ್ನ ಗಂಡನ ತಮ್ಮನ ದುಷ್ಟತನ, ಜೊತೆಗೆ ತನ್ನ ಅತ್ತೆ ಮಾವೇಂದ್ರಲ್ಲಿ ಇರುವಂಥ ಒಂದು ರೀತಿಯ ಬಾಂಧವ್ಯವಿಲ್ಲದೆ ಇರುವಂಥ ಒಂದು ದಾಂಪತ್ಯ, ಇದನ್ನೆಲ್ಲ ಕಣ್ಣಾರೆ ನೋಡಿದ ಮೇಲೆ ಆಕೆ ಆ ಮನೆಗೆ ಆಸರೆಯಾಗಿ ನಿಲ್ತಾಳೆ. ಜೊತೆಗೆ ತನ್ನ ಗಂಡನ ಪೆದ್ದುತನವನ್ನು ಕಳೀತಾಳೆ. ಅದರ ಜೊತೆಯಲ್ಲಿ ತನ್ನ ಗಂಡನ ತಮ್ಮನಿಗೆ ಬುದ್ಧಿಯನ್ನು ಕೂಡ ಕಲಿಸ್ತಾಳೆ. ನೋಡಿ, ಇಂಥ ಕಥೆಗಳಿದ್ದಾಗ ಸಾಮಾನ್ಯವಾಗಿ ಅದನ್ನು ವ್ಯಾಪಾರಿ ದೃಷ್ಟಿಯಿಂದ ವೈಭವೀಕರಿಸಿ ತೆರೆಗೆ ತರುವಂಥ ಒಂದು ಪರಿಪಾಠವನ್ನು ನಾವು ವ್ಯಾಪಾರಿ ದೃಷ್ಟಿಯ ಸಿನಿಮಾಗಳಲ್ಲಿ ನೋಡ್ತೀವಿ. ಆದರೆ ಇಲ್ಲಿ ಪುಟ್ಟಣ್ಣ ಕಣಗಾಲ್ ಅವರು ಬಹಳ ಸೂಕ್ಷ್ಮವಾಗಿ ಈ ಚಿತ್ರವನ್ನು ನಿರ್ದೇಶನ ಮಾಡಿದ್ದಾರೆ. ಹಾಗಂತ ಅವರು ವ್ಯಾಪಾರಿ ಅಂಶಗಳನ್ನು ಕಡೆಗಣಿಸಿಲ್ಲ, ಆದರೆ ಚಿತ್ರಕ್ಕೆ ಒಂದು ಕಲಾತ್ಮಕ ಸ್ಪರ್ಶವನ್ನು ಕೂಡ ಕೊಟ್ಟಿದ್ದಾರೆ. ಮುಖ್ಯವಾಗಿ ಇಲ್ಲಿ ಡಾಕ್ಟರ್ Rajkumar ಅವರ ಪಾತ್ರ ಎಷ್ಟು ಸಂಕೀರ್ಣವಾದದ್ದು ಅಂದರೆ, ಮೊದಲಿಗೆ ಆತ ನಿರಂತರವಾಗಿ ಅಫೀಮು ಸೇವನೆಯಿಂದಾಗಿ ಒಂದು ರೀತಿಯ ಮೊದ್ದುತನ ಅವನಲ್ಲಿ ಬೆಳೆದಿರುತ್ತೆ. ಅಂದರೆ ಮುಗ್ಧತನ ಜೊತೆಗೆ ಒಂದಿಷ್ಟು ಪೆದ್ದುತನ ಇರುತ್ತೆ. ಆತ ಒಳ್ಳೆಯ ಸ್ವಭಾವದ ವ್ಯಕ್ತಿ, ಅದನ್ನು ಮೀರಿ ಆತ ಒಬ್ಬ ಸುಸಂಸ್ಕೃತನಾಗಿ ತನ್ನ ದುಷ್ಟ ತಮ್ಮನನ್ನು ಸರಿದಾರಿಗೆ ತರುವಂಥ ಒಂದು ಪಾತ್ರದಲ್ಲಿ ಅವರು ಸವಾಲಾಗಿ ಅಭಿನಯಿಸಿದ್ದಾರೆ. ಜೊತೆಗೆ ಹಂತ ಹಂತವಾಗಿ ಒಂದು ಬದಲಾವಣೆಯನ್ನು ಕಾಣುವಂಥ ಪಾತ್ರ, ಅದನ್ನು ಪುಟ್ಟಣ್ಣ ಕಣಗಾಲ್ ಅವರು ಅಷ್ಟೇ ಅದ್ಭುತವಾಗಿ ನಿರ್ದೇಶನ ಮಾಡಿದ್ದಾರೆ. Rajkumar ಅವರು ಅಷ್ಟೇ ಪರಿಣಾಮಕಾರಿಯಾಗಿ ತೆರೆಯ ಮೇಲೆ ತಂದಿದ್ದಾರೆ. ಇನ್ನು ಅಂಥ ಗಂಡನನ್ನು ಪಡೆದರೂ ಕೂಡ ಧೈರ್ಯಗೆಡದೆ ಆ ಮನೆಯ ಪರಿಸ್ಥಿತಿಯನ್ನೆಲ್ಲ ನಿಭಾಯಿಸ್ತಾ ಗಂಡನನ್ನು ಕೂಡ ಸರಿದಾರಿಗೆ ತರುವ ಪಾತ್ರದಲ್ಲಿ ಬಿ ಸರೋಜಾದೇವಿಯವರು ಕೂಡ ತಮ್ಮ ಪ್ರತಿಭೆಯನ್ನು ತೋರ್ಪಡಿಸಿದ್ದಾರೆ. ಮಲ್ಲಮ್ಮನ ಪವಾಡ ಎನ್ನುವ ಒಂದು ಶೀರ್ಷಿಕೆ ಚಿತ್ರಕ್ಕೆ ಸಾರ್ಥಕವಾಗುವ ರೀತಿಯಲ್ಲಿ ಅವರು ತಮ್ಮ ಅಭಿನಯವನ್ನು ತೋರ್ಪಡಿಸಿದ್ದಾರೆ. ಸಾವಿರದ ಒಂಬೈನೂರ ಅರವತ್ತೊಂಬತ್ತನೇ ಇಸ್ವಿ ಏಪ್ರಿಲ್ ಹನ್ನೊಂದನೇ ತಾರೀಕು ಈ ಚಿತ್ರ ರಾಜ್ಯದಾದ್ಯಂತ ಬಿಡುಗಡೆಯಾಗುತ್ತೆ. ಬೆಂಗಳೂರಿನಲ್ಲಿ ಕಪಾಲಿ ಹಾಗೂ ಭಾರತ್ ಚಿತ್ರಮಂದಿರಗಳಲ್ಲಿ ಈ ಚಿತ್ರ ಬಿಡುಗಡೆಯಾಗಿ ಯಶಸ್ವಿ ಐವತ್ತು ದಿನಗಳ ಪ್ರದರ್ಶನವನ್ನು ಕಾಣುತ್ತೆ. ನೋಡಿ, ಅದರ ಹಿಂದಿನ ವರ್ಷ ಮಣ್ಣಿನ ಮಗ ಚಿತ್ರ ಕೂಡ ಕಪಾಲಿ ಹಾಗೂ ಭಾರತ್ ಚಿತ್ರಮಂದಿರಗಳಲ್ಲಿ ತೆರೆ ಕಂಡು ನೂರು ದಿನಗಳ ಪ್ರದರ್ಶನವನ್ನು ಕಂಡಿರುತ್ತೆ. ಅದೇ ರೀತಿಯಲ್ಲಿ ಮಲ್ಲಮ್ಮನ ಪವಾಡ ಚಿತ್ರ ಕೂಡ ಯಶಸ್ವಿಯಾಗುತ್ತೆ. ಇನ್ನು ಮಲ್ಲಮ್ಮನ ಪವಾಡ ಚಿತ್ರದ ವೈಶಿಷ್ಟ್ಯಗಳ ಕಡೆ ಗಮನ ಹರಿಸೋದಾದರೆ, ಇದು ಕನ್ನಡ ಚಿತ್ರರಂಗದಲ್ಲಿ ಮುಂದೆ ಒಬ್ಬ ದೊಡ್ಡ ಖಳನಾಯಕರಾಗಿ ಬೆಳೆದಂಥ ವಜ್ರಮುನಿಯವರ ಮೊಟ್ಟ ಮೊದಲ ಚಿತ್ರ ಹಾಗೂ Rajkumar ಅವರ ಜೊತೆಯಲ್ಲಿ ಕೂಡ ಅವರು ಅಭಿನಯಿಸಿದಂಥ ಮೊದಲನೇ ಚಿತ್ರ. ಆದರೆ ವಾಸ್ತವವಾಗಿ ಆ ಪಾತ್ರಕ್ಕೆ ವಜ್ರಮುನಿಯವರು ನಿರ್ಮಾಪಕರ ಆಯ್ಕೆ ಆಗಿರಲಿಲ್ಲ. ನಿರ್ಮಾಪಕ ಎ ಎಲ್ ಶ್ರೀನಿವಾಸನ್ ಅವರು ತಮಿಳಿನವರು. ಅವರಿಗೆ Rajkumar ಹಾಗೂ ಉದಯಕುಮಾರ್ ಅವರ ಚಿತ್ರಗಳ ಬಗ್ಗೆ ಪರಿಚಯ ಇತ್ತು. ಹಾಗಾಗಿ ಈ ಚಿತ್ರದ ತಮ್ಮನ ಪಾತ್ರಕ್ಕೆ ಉದಯಕುಮಾರ್ ಅವರನ್ನೇ ಹಾಕ್ಕೋಬೇಕು ಅನ್ನುವಂಥದ್ದು ಅವರ ಒಂದು ಇಷ್ಟ ಆಗಿತ್ತು. ಆದರೆ ಅದನ್ನು ಅವರು ನಿರ್ದೇಶಕರ ಮುಂದೆ ಹೇಳಿದಾಗ ನಿರ್ದೇಶಕ ಪುಟ್ಟಣ್ಣ ಕಣಗಾಲ್ ಅವರು, ಇಲ್ಲ, ನಾನು ಆ ಪಾತ್ರಕ್ಕೆ ವಜ್ರಮುನಿಯವರನ್ನು ಆಯ್ಕೆ ಮಾಡಿದ್ದೀನಿ ಅಂತ ಹೇಳ್ತಾರೆ. ವಜ್ರಮುನಿಯವರನ್ನು ಪುಟ್ಟಣ್ಣನವರು ಆಯ್ಕೆ ಮಾಡೋದಕ್ಕೆ ಕೂಡ ಕಾರಣ ಇದೆ.
ವಜ್ರಮುನಿಯವರು ಪುಟ್ಟಣ್ಣ ಕಣಗಾಲವರ ಹಿರಿಯ ಸೋದರರಾದ ಕಣಗಾಲ್ ಪ್ರಭಾಕರ ಶಾಸ್ತ್ರಿಯವರ ಗರಡಿಯಲ್ಲಿ ಪಳಗಿದವರು. ಅವರೇ ತಮ್ಮ ತಮ್ಮನಿಗೆ ಈತನಿಗೆ ಸಿನಿಮಾ ರಂಗದಲ್ಲಿ ಒಂದು ಅವಕಾಶವನ್ನು ಮಾಡಿಕೊಡು ಅಂತ ಕೇಳಿರ್ತಾರೆ. ಪುಟ್ಟಣ್ಣನವರು ಕೂಡ ಬೆಂಗಳೂರಿನಲ್ಲಿ ವಜ್ರಮುನಿಯವರ ಪ್ರಚಂಡ ರಾವಣ ನಾಟಕವನ್ನು ನೋಡಿರ್ತಾರೆ. ಹಾಗಾಗಿ ಆ ಚಿತ್ರಕ್ಕೆ ಖಳನಾಯಕನ ಪಾತ್ರಕ್ಕೆ ಅವರನ್ನು ಆಯ್ಕೆ ಮಾಡಿರ್ತಾರೆ. ಆದರೆ ಯಾವಾಗ ನಿರ್ಮಾಪಕ ಹಾಗೂ ನಿರ್ದೇಶಕರ ಮಧ್ಯೆ ಈ ಪಾತ್ರದ ಆಯ್ಕೆಯ ಬಗ್ಗೆ ಒಂದು ಭಿನ್ನಾಭಿಪ್ರಾಯ ಬರುತ್ತೋ ಆಗ ಸ್ವಲ್ಪ ಪರಿಸ್ಥಿತಿ ಕಷ್ಟ ಆಗುತ್ತೆ. ನಿರ್ಮಾಪಕರು ತಮ್ಮ ಹಠವನ್ನು ಹೇಳ್ತಾರೆ, ನಿರ್ದೇಶಕರು ಹೇಳ್ತಾರೆ, ಇಲ್ಲ ನಾನು ಮಾತು ಕೊಟ್ಬಿಟ್ಟಿದ್ದೀನಿ, ಒಂದು ಕೆಲಸ ಮಾಡಿ, ಮೂರು ದಿನ ಚಿತ್ರೀಕರಣ ಮಾಡೋಣ, ಅದರ ರಶಸ್ ನೋಡೋಣ, ನೋಡಿದ ಮೇಲೆ ನಿಮಗೆ ಆತನ ಅಭಿನಯ ತೃಪ್ತಿಕರವಾಗಿಲ್ಲ ಅಂತ ಹೇಳಿದ್ರೆ ಆಗ ಬದಲಾಯಿಸೋಣ ಅಂತ. ಆದರೆ ಈ ವಿಚಾರವನ್ನು ಪುಟ್ಟಣ್ಣ ಕಣಗಾಲ್ ಅವರು ವಜ್ರಮುನಿಯವರಿಗೆ ಹೇಳಿರೋದಿಲ್ಲ. ವಜ್ರಮುನಿಯವರು ನಾನು ಈ ಚಿತ್ರಕ್ಕೆ ಖಳನಾಯಕನಾಗಿ ಆಯ್ಕೆಯಾಗಿದ್ದೀನಿ, Rajkumar ಅವರ ಜೊತೆಯಲ್ಲಿ ಅಭಿನಯಿಸ್ತಾ ಇದ್ದೀನಿ ಅನ್ನುವಂಥ ಒಂದು ಸಂಭ್ರಮದಿಂದಲೇ ಬರ್ತಾರೆ. ಆದರೆ ಮೊದಲನೇ ದಿನ ಚಿತ್ರೀಕರಣಕ್ಕೆ ಮುನ್ನ ಅವರಿಗೆ ಒಂದು ರೀತಿಯಲ್ಲಿ ನಡುಕ ಪ್ರಾರಂಭ ಆಗುತ್ತೆ. ಬಿ ಸರೋಜಾದೇವಿ ಹಾಗೂ Rajkumar ಅವರಂಥ ಹಿರಿಯ ಕಲಾವಿದರ ಎದುರಿಗೆ ಮೊದಲನೇ ಬಾರಿ ನಾನು ಖಳನಾಯಕನಾಗಿ ಅಭಿನಯಿಸ್ತಾ ಇದ್ದೀನಿ, ಹೇಗಪ್ಪ ಇವ್ರ ಜೊತೆ ಅಭಿನಯಿಸೋದು ಅಂತ. Rajkumar ಅವರಿಗೆ ಈ ಸೂಕ್ಷ್ಮ ಅರ್ಥ ಆಗುತ್ತೆ. ಅವರು ಯಾವುದೇ ಒಬ್ಬ ಹೊಸ ಕಲಾವಿದರು ಬಂದರೂ ಕೂಡ ಅವರ ಒಂದು ಹಿಂಜರಿಕೆಯನ್ನು, ಹೆದರಿಕೆಯನ್ನು ದೂರ ಮಾಡಿ ಅವರು ಸಮರ್ಥವಾಗಿ ಅಭಿನಯಿಸುವ ಹಾಗೆ ಮಾಡುವುದರಲ್ಲಿ ಬಹಳ ಎತ್ತಿದ ಕೈ. ಇಲ್ಲಿ ಕೂಡ ಅವರು ಅದೇ ತಂತ್ರವನ್ನು ಉಪಯೋಗಿಸ್ತಾರೆ. ವಜ್ರಮುನಿ ಅವರನ್ನು ಕರೆದು ಹೇಳ್ತಾರೆ, ನೀವು ಯಾಕೆ ಆ ರೀತಿ ಹೆದರ್ಕೋತೀರಿ, ನಾಟಕ ರಂಗದ ಅನುಭವ ಇರುವಂಥವರು ನಮಗಿಂತ ಚೆನ್ನಾಗಿ ನೀವು ಮಾಡ್ತೀರಿ, ಏನು ತೊಂದರೆ ಇಲ್ಲ ಮಾಡಿ ಅಂತ. ನೋಡಿ, ನಿರ್ಮಾಪಕ ಹಾಗೂ ನಿರ್ದೇಶಕರ ನಡುವಿನ ಒಪ್ಪಂದದ ರೀತಿಯಲ್ಲಿ ಮೂರು ದಿನಗಳ ಕಾಲ ಚಿತ್ರೀಕರಣ ನಡೆಯುತ್ತೆ. ಅದಾದ ಮೇಲೆ ರಶಸ್ ಬರುತ್ತೆ. ಮೊದಲ ಮೂರು ದಿನಗಳ ಚಿತ್ರೀಕರಣ ನಡೆದು ರಶಸ್ಸನ್ನು ನೋಡೋದಕ್ಕೆ ನಿರ್ಮಾಪಕರು, ನಿರ್ದೇಶಕರು, Rajkumar ಹಾಗೂ ಬಿ ಸರೋಜಾದೇವಿಯವರು ಕೂತಿರ್ತಾರೆ. ಅಲ್ಲಿ ಆ ರಶಸ್ಸನ್ನು ನೋಡಿದ ಮೇಲೆ Rajkumar ಅವರು ಉದ್ಗರಿಸ್ತಾರೆ, ಆಹಾ ಎಂಥ ಅದ್ಭುತವಾದ ಅಭಿನಯ, ಇವರ ಪ್ರಚಂಡ ರಾವಣ ಪಾತ್ರದ ಬಗ್ಗೆ ನಾನು ಕೇಳಿದ್ದೆ, ಆದರೆ ಈ ಮಟ್ಟದಲ್ಲಿ ಮಾಡ್ತಾರೆ ಅಂತ ಗೊತ್ತಿರಲಿಲ್ಲ, ಅದ್ಭುತವಾದ ಒಂದು ಧ್ವನಿ ಇದೆ ಇವರಿಗೆ, ಸಿನಿಮಾ ತುಂಬ ಚೆನ್ನಾಗಿ ಬರುತ್ತೆ, ಇವರ ಅಭಿನಯ ತುಂಬ ಚೆನ್ನಾಗಿದೆ ಅಂತ ಹೇಳ್ತಾರೆ. ಬಿ ಸರೋಜಾದೇವಿಯವರು ಕೂಡ ಅದೇ ಮಾತನ್ನು ಅನುಮೋದನೆ ಮಾಡ್ತಾರೆ. ಹೀಗೆ ಚಿತ್ರದ ನಾಯಕ ನಾಯಕಿ ಇಬ್ಬರೂ ಹೊಸ ಖಳನಾಯಕನನ್ನು ಹೊಗಳಿದ ಮೇಲೆ ಎ ಎಲ್ ಶ್ರೀನಿವಾಸನ್ ಅವರು ಒಪ್ಪಿಕೊಳ್ಳದೆ ಬೇರೆ ದಾರಿನೇ ಇರಲಿಲ್ಲ. ಹಾಗಾಗಿ ಅವರು ನಿರ್ದೇಶಕರ ಆಯ್ಕೆಯನ್ನು ಒಪ್ಕೋತಾರೆ. ಇದಾದ ಮೇಲೆ ಯಾವಾಗ ನಿರ್ದೇಶಕರು ನಿರ್ಮಾಪಕರು ಒಪ್ಕೊಂಡಿದ್ದಾರೆ ಅಂತ ಗೊತ್ತಾಗುತ್ತೋ ಆಗ ಹೋಗಿ ವಜ್ರಮುನಿಗೆ ಹೇಳ್ತಾರೆ, ನೋಡಪ್ಪ ಮೂರು ದಿನ ನೀನು ತಾತ್ಕಾಲಿಕವಾಗಿ ಈ ಚಿತ್ರದಲ್ಲಿ ಇದ್ದೆ, ನೀನು ಮುಂದುವರಿತೀಯೋ ಇಲ್ವೋ ಅನ್ನೋ ಭಯ ಇತ್ತು ನನಗೆ, ಆದರೆ ನನ್ನ ಹೆಸರನ್ನು ಉಳಿಸ್ಬಿಟ್ಟೆ, ನೀನು ಚೆನ್ನಾಗಿ ಮಾಡಿದೀಯಾ, ನಿರ್ಮಾಪಕರು ಒಪ್ಕೊಂಡಿದ್ದಾರೆ ಅಂತ. ಆಗ ವಜ್ರಮುನಿಯವರಿಗೆ ನಿರಾಳವಾಗುತ್ತೆ. ಮುಂದೆ ವಜ್ರಮುನಿಯವರು ಕನ್ನಡ ಚಿತ್ರರಂಗದಲ್ಲಿ ಯಾವ ಮಟ್ಟದಲ್ಲಿ ಬೆಳೆದ್ರು ಅನ್ನೋದು ಕನ್ನಡಿಗರಿಗೆ ಗೊತ್ತೇ ಇದೆ. ನೋಡಿ, ಪುಟ್ಟಣ್ಣ ಕಣಗಾಲ್ ಅಂದ ಕೂಡಲೇ ನಮಗೆ Vishnuvardhan ಅವರನ್ನು ಸ್ಟಾರ್ ಮಾಡಿದ್ರು, ಶ್ರೀನಾಥ್ ಅವರಿಗೆ ಒಂದು ಮರುಹುಟ್ಟನ್ನು ಕೊಟ್ಟರು, Ambarish, ರಾಮಕೃಷ್ಣ ಇಂಥವರಿಗೆಲ್ಲ ಒಂದು ಅವಕಾಶವನ್ನು ಮಾಡಿಕೊಟ್ರು, ಬೆಳ್ಳಿ ತೆರೆಯಲ್ಲಿ ಅವರ ಸ್ಥಾನವನ್ನು ಭದ್ರಪಡಿಸಿದ್ರು. ಈ ರೀತಿಯ ಒಂದು ಅಭಿಪ್ರಾಯ ಬರುತ್ತೆ. ಆದರೆ ಕನ್ನಡ ಚಿತ್ರರಂಗದಲ್ಲಿ ಬೆಳಗಿದಂಥ ಮೂವರು ಅದ್ಭುತ ಖಳನಟರು, ಅವರನ್ನು ತೆರೆಗೆ ಪರಿಚಯಿಸಿದ್ದೇ ನಮ್ಮ ಪುಟ್ಟಣ್ಣ ಕಣಗಾಲ್ ಅವರು. ನಾನು ಈಗ ಹೇಳಿದ ವಜ್ರಮುನಿಯವರು, ಅದಾದ ಮೇಲೆ ನಾಗರಹಾವು ಚಿತ್ರದ ಮೂಲಕ ತೆರೆಗೆ ಬಂದಂಥ ಧೀರೇಂದ್ರ ಗೋಪಾಲ್ ಅವರು, ಜೊತೆಗೆ ಈ ಮಲ್ಲಮ್ಮನ ಪವಾಡ ಚಿತ್ರದ ಸಹ ನಿರ್ದೇಶಕರಾಗಿ ಕೆಲಸ ಮಾಡಿದಂಥ ಸುಂದರ ಕೃಷ್ಣ ಅರಸ್ ಅವರು. ಹೀಗೆ ಕನ್ನಡ ಚಿತ್ರರಂಗದಲ್ಲಿ ನಾಯಕ ನಟರನ್ನಷ್ಟೇ ಅಲ್ಲದೆ ನಾಯಕಿಯರು ಹಾಗೂ ಸಹಪಾತ್ರಧಾರಿಗಳನ್ನು ಕೂಡ ಎಷ್ಟೋ ಜನರನ್ನು ಪುಟ್ಟಣ್ಣ ಕಣಗಾಲ್ ಅವರು ಬೆಳಕಿಗೆ ತಂದಿದ್ದಾರೆ. ಆ ಎಲ್ಲ ವಿವರಗಳು ಪುಟ್ಟಣ್ಣನವರನ್ನು ಕುರಿತ ಈ ಸರಣಿಯ ಮುಂದುವರೆದ ಭಾಗಗಳಲ್ಲಿ ನಿಮಗೆ ಅರಿವಾಗ್ತಾ ಹೋಗುತ್ತೆ. ನೋಡಿ, ಈ ಸಂಚಿಕೆಯ ಆರಂಭದಲ್ಲೇ ನಾನು ಹೇಳಿದೆ, ಇದು ರೀಮೇಕ್ ಚಿತ್ರ ಅಲ್ಲ, ಅನೇಕರು ಆ ರೀತಿಯ ಒಂದು ಗೊಂದಲದಲ್ಲಿದ್ದಾರೆ ಅಂತ. ಅದಕ್ಕೆ ಸೂಕ್ತವಾದಂಥ ಒಂದು ಮಾಹಿತಿಯನ್ನು ನಿಮಗೆ ಕೊಟ್ಟಿದ್ದೀನಿ. ಈ ಚಿತ್ರ ಮಲ್ಲಮ್ಮನ ಪವಾಡ ಯಶಸ್ವಿಯಾದ ಮೇಲೆ ತಮಿಳಿನಲ್ಲಿ ಭಾಗ್ಯರಾಜ ಅವರು ಈ ಚಿತ್ರವನ್ನು ಎಂಗ ಚಿನ್ನ ರಾಸ ಎನ್ನುವ ಹೆಸರಿನಲ್ಲಿ ರೀಮೇಕ್ ಮಾಡ್ತಾರೆ. ಅವರೇ ಅಭಿನಯಿಸ್ತಾರೆ ಕೂಡ. ಆ ಚಿತ್ರ ಎಷ್ಟು ಯಶಸ್ವಿಯಾಗುತ್ತೆ ಅಂದರೆ ಅದನ್ನು ಆಧಾರವಾಗಿಟ್ಕೊಂಡು ಹಿಂದಿಯಲ್ಲಿ ಅನಿಲ್ ಕಪೂರ್ ಅವರ ನಾಯಕತ್ವದಲ್ಲಿ ಬೇಟ ಎನ್ನುವ ಚಿತ್ರ ತೆರೆಗೆ ಬರುತ್ತೆ. ಅದು ಕೂಡ ಬಾಕ್ಸ್ ಆಫೀಸ್ನಲ್ಲಿ ಸಕ್ಸಸ್ ಆಗುತ್ತೆ. ಆ ಚಿತ್ರವನ್ನು ಮುಂದೆ ravichandran ಅವರ ಅಭಿನಯದಲ್ಲಿ ಅಣ್ಣಯ್ಯ ಎನ್ನುವ ಹೆಸರಿನಲ್ಲಿ ಕನ್ನಡಕ್ಕೆ ಮತ್ತೆ ರೀಮೇಕ್ ಮಾಡಲಾಗುತ್ತೆ. ಇದೇ ಚಿತ್ರ ಮುಂದೆ ಅಬ್ಬಾಯಿಗಾರು ಎನ್ನುವ ಹೆಸರಿನಲ್ಲಿ ವೆಂಕಟೇಶ್ ಅವರ ನಾಯಕತ್ವದಲ್ಲಿ ತೆಲುಗಿಗೆ ಕೂಡ ಹೋಗುತ್ತೆ. ಅಂದರೆ ಒಂದೇ ರೀತಿಯ ಕಥೆಯ ಚಿತ್ರಗಳು ಬೇರೆ ಬೇರೆ ಭಾಷೆಯ ಚಿತ್ರರಂಗದಲ್ಲಿ ಬಂದಿರುತ್ತೆ. ಹಾಗಾಗಿ ಅದನ್ನು ರೀಮೇಕ್ ಅಂತ ನಾವು ಒಂದೇ ಸಾರಿ ತೀರ್ಮಾನ ಮಾಡೋದಕ್ಕಾಗಲ್ಲ. ಯಾಕೆಂದರೆ ಒಂದು ಕಥೆಯ ಛಾಯೆ ಆ ರೀತಿಯಲ್ಲಿ ಇರುತ್ತೆ. ನೀವು ಕಪ್ಪು ಬಿಳುಪು ಯುಗದಲ್ಲಿ ನೋಡಿದ್ರೆ ಈ ವೇಶ್ಯಾ ಸಮಸ್ಯೆಯ ಬಗ್ಗೆ ಎಲ್ಲ ಭಾಷೆಯ ಚಿತ್ರರಂಗದಲ್ಲೂ ಚಿತ್ರಗಳು ಬಂದಿದ್ದಾವೆ. ಸಾಮಾನ್ಯವಾಗಿ ಅಲ್ಲಿ ಒಂದೇ ರೀತಿಯ ಕಥೆ ಇರುತ್ತೆ, ಆದರೆ ಆ ಕಥೆಗೆ ಕೊಟ್ಟಿರುವಂಥ ಟ್ರೀಟ್ಮೆಂಟ್ ಬೇರೆ ಇರುತ್ತೆ, ಸನ್ನಿವೇಶಗಳು ಬೇರೆ ಇರುತ್ತೆ. ಅದನ್ನು ನಾವು ಗಮನದಲ್ಲಿ ಇಟ್ಕೋಬೇಕಾಗುತ್ತೆ. ನೀವು ಇವತ್ತು ಎಂಗ ಚಿನ್ನರಾಸ ಚಿತ್ರದ ವಿವರಗಳನ್ನು ವಿಕಿಪೀಡಿಯಾದಲ್ಲಿ ನೋಡಿದ್ರೆ ಅದನ್ನು ಬಿ ಪುಟ್ಟಸ್ವಾಮಯ್ಯನವರು ಬರೆದಿರುವ ಕಾದಂಬರಿಯ ಆಧಾರಿತ ಅಂತಲೇ ದಾಖಲೆ ಇದೆ. ಮಲ್ಲಮ್ಮನ ಪವಾಡ ಚಿತ್ರದ ಬಗ್ಗೆ ಮಾತಾಡುವಾಗ ಕೇವಲ ನಾಯಕ ನಾಯಕಿ ಖಳನಾಯಕರ ಬಗ್ಗೆ ಮಾತ್ರ ಮಾತಾಡಿದ್ರೆ ಖಂಡಿತವಾಗಿಯೂ ತಪ್ಪಾಗುತ್ತೆ. ಯಾಕೆಂದರೆ ನೋಡಿ, ವಜ್ರಮುನಿಯವರು ಕೆಟ್ಟ ಮಗನಾಗಿ ಅಡ್ಡದಾರಿ ಹಿಡಿತಾರೆ, ಒಬ್ಬ ವೇಶ್ಯೆಯ ಸಹವಾಸವನ್ನು ಮಾಡ್ತಾರೆ. ಆತನಲ್ಲಿರುವ ಶ್ರೀಮಂತಿಕೆಯನ್ನು ದೋಚುವ ಸಲುವಾಗಿ ಆ ವೇಶ್ಯೆ ಹಾಗೂ ಆಕೆಯ ತಂದೆ ತಾಯಿಯರು ಅವರ ಮನೆಗೆ ಬಂದು ಠಿಕಾಣಿ ಹೊಡೆದು ಅಲ್ಲಿ ಅವರನ್ನು ಲೂಟಿ ಮಾಡಿಕೊಂಡು ಹೋಗ್ತಾರೆ. ಈ ವೇಶ್ಯೆಯ ಪಾತ್ರದಲ್ಲಿ ಉದಯಚಂದ್ರಿಕಾ ಅವರು ಅಭಿನಯಿಸಿದ್ದಾರೆ. ಬಹುಶಃ ಪುಟ್ಟಣ್ಣ ಕಣಗಾಲವರ ಚಿತ್ರಜೀವನದಲ್ಲಿ ಅತ್ಯಂತ ಮಾದಕವಾದ ಒಂದು ಗೀತೆಯನ್ನು ಅವರು ಈ ಚಿತ್ರದಲ್ಲಿ ಬಳಸಿದ್ದಾರೆ. ಅದು ಉದಯಚಂದ್ರಿಕಾ ಅವರ ಮೇಲೆ. ಆಶಾ ವಿಲಾಸಿ ಈ ರೂಪರಾಶಿ ಷೋಡಶಿ ಷೋಡಶಿ ನಾ ಇನ್ನು ಷೋಡಶಿ ಷೋಡಶಿ.
ಇದು ಆ ಹಾಡು. ಇನ್ನು ಪುಟ್ಟಣ್ಣ ಕಣಗಾಲ್ ಅವರ ಚಿತ್ರದಲ್ಲಿ ಹಾಡುಗಳಿಗೆ ಬಹಳ ಪ್ರಾಮುಖ್ಯತೆ ಇರುತ್ತೆ. ನಾನು ಹಿಂದಿನ ಸಂಚಿಕೆಯಲ್ಲೇ ಹೇಳಿದ ಹಾಗೆ ಕಥೆಯನ್ನು ಮುಂದುವರಿಸ್ಕೊಂಡು ಹೋಗುವ ರೀತಿಯಲ್ಲಿ ಹಾಡುಗಳನ್ನು ಅವರು ಬಳಸ್ಕೋತಾರೆ. ನೋಡಿ, ಇಲ್ಲಿ ಮಲ್ಲಮ್ಮ ಆ ಮನೆಗೆ ಸೊಸೆಯಾಗಿ ಬಂದ ಮೇಲೆ ಆ ಮನೆಯ ಜವಾಬ್ದಾರಿಯನ್ನು ತೆಗೆದುಕೊಳ್ಳುವ ಒಬ್ಬ ಸುಶಿಕ್ಷಿತ ಗೃಹಿಣಿ ಅನ್ನುವ ಒಂದು ಮಾಹಿತಿಯನ್ನು ಪ್ರೇಕ್ಷಕರಿಗೆ ಯಾವ ರೀತಿ ದಾಟಿಸ್ತಾರೆ ಅಂದರೆ, ಅಲ್ಲಿ ಆಕೆ ಒಂದು ಶಿವಪೂಜೆಯನ್ನು ಮಾಡ್ತಾಳೆ. ಶರಣೆಂಬೆನಾ ಶಶಿಭೂಷಣ ಗೌರಿ ಪ್ರಿಯ ಜಗನ್ಮೋಹನ, ಶರಣೆಂಬೆನಾ ಶಶಿಭೂಷಣ. ಪಿ ಸುಶೀಲಾ ಅವರ ಕಂಠದಲ್ಲಿ ಅದ್ಭುತವಾಗಿ ಮೂಡಿಬಂದಿರುವಂಥ ಹಾಡು. ಇನ್ನು ರಾಜ್ಕುಮಾರ್ ಅವರ ಮುಗ್ಧತನ, ಪೆದ್ದುತನವನ್ನು ತೋರಿಸೋದಕ್ಕೆ ಒಂದು ಅದ್ಭುತವಾದ ಹಾಡನ್ನು ವಿಜಯ ಭಾಸ್ಕರ್ ಅವರು ಸಂಯೋಜನೆ ಮಾಡಿದ್ದಾರೆ. ನಾನೂ ನಿಮ್ಮ ಹಾಗೆ ಬೊಂಬೆನೇ ಕಂಡ್ರು, ನನಗಂತೂ ಏನೇನು ಗೊತ್ತಿಲ್ಲ ಕಂಡ್ರು, ನಿಮಗಿಂತ ನಾನೇನು ಹೆಚ್ಚಲ್ಲ ಬನ್ರೋ, ನಿಮ್ಮ ಸಂಘ ಸೇರೋದೇ ಸಂತೋಷ ಕಂಡ್ರೋ. ಈ ಹಾಡಿಗೆ ಪಾಶ್ಚಾತ್ಯ ಶೈಲಿಯಲ್ಲಿ ವಿಜಯ ಭಾಸ್ಕರ್ ಅವರು ನೀಡಿರುವ ಸಂಗೀತ ಖಂಡಿತವಾಗಿಯೂ ಕನ್ನಡದ ಒಂದು ಅಪರೂಪದ ಗೀತೆ ಅಂತ ಹೇಳಬಹುದು. ಇನ್ನು ಬಿ ಸರೋಜಾದೇವಿಯವರು ಗಂಡನನ್ನು ಸಂತೈಸುವಂಥ ಒಂದು ಹಾಡು, ಹುಚ್ಚರಲ್ಲ ನೀವು ಹುಚ್ಚರಲ್ಲ ಈ ಪಚ್ಚೆ ಕಲ್ಲ ತಿಪ್ಪೆಯಲ್ಲಿ ಎಸೆದವರೇ ಹುಚ್ಚರು, ಹುಚ್ಚರಲ್ಲ ನೀವು ಹುಚ್ಚರಲ್ಲ. ಈ ಹಾಡು ಜೊತೆಗೆ ರಾಜ್ಕುಮಾರ್ ಹಾಗೂ ಬಿ ಸರೋಜಾದೇವಿಯವರ ಮೇಲೆ ಚಿತ್ರಿತವಾಗಿರುವಂಥ ಒಂದು ಯುಗಳ ಗೀತೆ. ಹಾಡೋಣ ಒಲವಿನ ರಾಗಮಾಲೆ, ಆಡೋಣ ಒಲವಿನ ರಾಸಲೀಲೆ. ಈ ಎಲ್ಲ ಹಾಡುಗಳು ಕೂಡ ಚಿತ್ರದ ಕಥೆಯನ್ನು ಮುಂದುವರಿಸ್ಕೊಂಡು ಹೋಗ್ತವೆ, ಚಿತ್ರಕ್ಕೆ ಒಂದು ಶೋಭೆಯನ್ನು ತಂದಿದ್ದಾವೆ. ನೋಡಿ, ವಜ್ರಮುನಿಯವರು ತಮ್ಮ ಮೊದಲನೇ ಚಿತ್ರ ತೆರೆಗೆ ಬಂದಾಗ ಬಹಳ ಸಂಭ್ರಮದಿಂದ ಮನೆಯವರನ್ನೆಲ್ಲ ಚಿತ್ರಮಂದಿರಕ್ಕೆ ಕರ್ಕೊಂಡು ಹೋಗ್ತಾರೆ. ತಮ್ಮ ತಾಯಿಯವರನ್ನು ಕೂಡ ಕರ್ಕೊಂಡು ಹೋಗ್ತಾರೆ. ತಾಯಿಯವರು ಚಿತ್ರವನ್ನು ನೋಡ್ತಾರೆ. ನೋಡಿ, ಅವತ್ತಿನ ಪ್ರೇಕ್ಷಕರ ಮನಸ್ಥಿತಿ ಹೇಗಿತ್ತು ಅಂದರೆ ತೆರೆಯ ಮೇಲೆ ನಡೆಯೋದೆಲ್ಲ ನಿಜ ಅಂತ ಅಂದ್ಕೋತಾ ಇದ್ರು. ಹಾಗೆ ಆ ಮುಗ್ಧ ಮಹಿಳೆ ಕೂಡ ತೆರೆಯ ಮೇಲೆ ನಡೀತಾ ಇರುವಂಥ ಕಥೆ ನಿಜ ಅಂತ ತಿಳ್ಕೊಂಡು ಚಿತ್ರ ಮುಗಿದ ಮೇಲೆ ವಜ್ರಮುನಿಯವರನ್ನು ಹಿಗ್ಗ ಮುಗ್ಗ ಬೈದಾಡ್ತಾರೆ. ನೀನು ಸಿನಿಮಾದಲ್ಲಿ ಪಾರ್ಟ್ ಮಾಡಿದೀಯಾ, ಚೆನ್ನಾಗಿ ಮಾಡಿದೀಯಾ, ಇಲ್ಲ ಅಂತ ಹೇಳಲ್ಲ, ಆದರೆ ಹಂಟರ್ ಹಿಡ್ಕೊಂಡು ಹೊಡಿತೀಯಲ್ಲ, ಅದು ಎಂಥ ಮನುಷ್ಯನಿಗೆ ಹೊಡಿತೀಯ ನೀನು? ರಾಘವೇಂದ್ರ ಸ್ವಾಮಿಗಳ ಪಾತ್ರ ಮಾಡಿರುವಂಥ, ದೇವರ ಪಾತ್ರಗಳನ್ನೆಲ್ಲ ಮಾಡಿರುವಂಥ ರಾಜ್ಕುಮಾರ್ಗೆ ನೀನು ಹಂಟ್ರ್ ತಗೊಂಡು ಹೊಡಿತೀಯ, ಇದು ಸರಿನಾ? ನಾವು ಮಕ್ಕಳೊಂದಿಗರು, ಮುಂದೆ ಬಾಳಿ ಬದುಕಬೇಕಾಗಿರೋರು, ಈ ರೀತಿಯಾಗಿ ಆ ಮನುಷ್ಯನ ಹೊಡೆಯುವಂಥ ಒಂದು ಪಾತ್ರ ಬಂದರೆ ನೀನು ಖಂಡಿತವಾಗಿ ಇನ್ನು ಮುಂದೆ ಮಾಡಬೇಡ ಅಂತ ಆ ಮಹಾತಾಯಿ ಹೇಳಿದಾಗ ವಜ್ರಮುನಿಯವರಿಗೆ ನಗಬೇಕೋ ಅಳಬೇಕೋ ಗೊತ್ತಾಗ್ಲಿಲ್ವಂತೆ. ಇದು ಮಲ್ಲಮ್ಮನ ಪವಾಡ ಚಿತ್ರದ ನಮ್ಮ ಒಂದು ವಿಶ್ಲೇಷಣೆ. ಮುಂದಿನ ಸಂಚಿಕೆಯಲ್ಲಿ ಪುಟ್ಟಣ್ಣನವರ ನಿರ್ದೇಶನದ ಮತ್ತೊಂದು ವೈಶಿಷ್ಟ್ಯಮಯವಾದ ಚಿತ್ರ ಕಪ್ಪು ಬಿಳುಪು, ಆ ಚಿತ್ರದ ಬಗ್ಗೆ ಮಾಹಿತಿಯನ್ನು ಕೊಡ್ತೀನಿ. ನಮಸ್ಕಾರ.